ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ninna jote nanna kate ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಈ ಕಡೆ ಅಜಿತ್ ಭೂಮಿಯನ್ನು ಕರೆಯಲು ಹೋಗಿರ್ತಾನೆ. ಆದ್ರೆ ಭೂಮಿ ಬರಕ್ಕೊಪ್ಪಂಗಿಲ್ಲ. ಲಕ್ಷ್ಮಿ ಅಕ್ಕನೂ ಕೂಡ ಬೇಡ ಅಜಿತ್ ಅವರೇ ಅಂತ ಅಲ್ಲೇ ಇರಿಸ್ಕೊಂಡಿರ್ತಾರೆ. ಆದರೆ ಬಂದ ತಕ್ಷಣ ಸಂಗೀತ ಎಲ್ಲೋ ಭೂಮಿನ ಎಲ್ಲಿದ್ದಾಳೆ, ನನ್ನ ಸೊಸೆ ಕರ್ಕೊಂಡು ಬಂದ ಅಂತ ಕೇಳ್ತಾರೆ. ಆವಾಗ ಅಜಿತ್, ಇಲ್ಲ ಅಮ್ಮ, ಇಲ್ಲಿ ಅವಳಿಗೆ ಚುಚ್ಚು ಚುಚ್ಚಿ ಮಾತಾಡ್ತಾರೆ, ಅದಕ್ಕೆ ಅವಳು ಒಲ್ಲೆ ಅಂದ್ಲು, ಅದಕ್ಕೋಸ್ಕರ ನಾನು ಬಿಟ್ಟು ಬಂದೆಮ್ಮ ಅಂತ ಅಜಿತ್ ಹೇಳ್ತಾನೆ. ಅಲ್ಲೋ ಕರ್ಕೊಂಡು ಬರಬೇಕಾಗಿತ್ತಲ್ಲ ನೀವು ಅಂದಾಗ, ಇರಲಿ ಬಿಡಮ್ಮ, ಸ್ವಲ್ಪ ದಿನ ಇರಲಿ, ಆಮೇಲೆ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾನೆ. ಆಯಿತು ಬಿಡು, ಹಾಗಾದರೆ ಅವಳು ಅಲ್ಲಾದರೂ ಆರಾಮಾಗಿರಲಿ ಆಕೆ ಅಂತ ಸಂಗೀತನೂ ಹೇಳ್ತಾಳೆ. ಆದ್ರೆ ಅಜ್ಜಿ ಏನು ಅಜಿತ್ ಹೇಳಿದ್ನಲ್ಲ ಚುಚ್ಚು ಮಾತಾಡ್ತಾರೆ ಎಲ್ಲರೂ ಅಂತ, ಅದಕ್ಕೆ ಅಜಿತ್ನೇ ನೋಡ್ತಾ ಇದ್ದಾಳೆ ಅಜ್ಜಿ. ಈ ಕಡೆ ಸತ್ಯನೂ ಕೂಡ ಇರಲಿ ಬಿಡಿ ಅಮ್ಮ, ಸ್ವಲ್ಪ ದಿನ ಇದ್ದು ಆಮೇಲೆ ತಾವೇ ಬರ್ತಾರೆ, ನಾನು ಬರ್ತೀನಿ ಅಮ್ಮ, ಮನೆಗೆ ಹೋಗ್ತೀನಿ ಅಂತ ಸತ್ಯ ಮನೆ ಕಡೆ ಹೋಗ್ತಾನೆ. ಈ ಕಡೆ ಅಜಿತ್ ತನ್ನ ರೂಮ್ ಕಡೆ ಹೋಗ್ಬೇಕಷ್ಟರೊಳಗೆ ಅಪ್ಪು ಮತ್ತು ಅಶ್ವಿನಿ ಬಂದು ನಿಂತಿರ್ತಾರೆ. ಅವ್ರನ್ನ ಅಬ್ಸರ್ವ್ ಮಾಡ್ತಾನೆ. ಆದರೆ ಅಜಿತ್ಗೆ ಅಶ್ವಿನಿ ಮೇಲೆ ಏನೋ ಅನುಮಾನ. ಅವಾಗ ಅಪ್ಪು, ನೋಡು ಏನು ಅತ್ತೆ ಮಗಳನ್ನ ಆ ರೀತಿ ನೋಡ್ತಾ ಇದೀಯೋ ಅಂತ ನಕಲಿ ಮಾಡ್ತಾಳೆ. ಆಗ ಮನಸ್ವಿನಿ, ಇಷ್ಟು ದಿನ ನಾನು ನಿಮಗೆ ಸರ್ ಅಂತಿದ್ದೆ, ಇನ್ಮೇಲೆ ಮಾವ ಅನ್ಬೇಕು ನಾನು, ಅಥವಾ ಅಜಿತ್ ಅಂತ ಕರಿಬೇಕು ನಿಮಗೆ, ಅಜಿತ್ ಅಂತ ಸ್ವಲ್ಪ ದಿನ ನಾನು ರೂಢ ಮಾಡ್ಕೋತೀನಿ ಅಂತ ಅಶ್ವಿನಿ ಹೇಳ್ತಾಳೆ. ಈ ಕಡೆ ದೇವಿಯಾನಿ ಅಂಜನಾ ನನ್ನ ಕುಂದ್ರಿಸ್ಕೊಂಡು ಹೇಳ್ತಾಳೆ, ಅವಳು ಫೇಕ್ ಮನಸ್ವಿನಿ, ಆಕೆನ ಕ್ರಿಯೇಟ್ ಮಾಡಿದ್ದೆ ನಾನು, ಯಾಕೆ ನೀನು ವರಿ ಮಾಡ್ತೀಯ, don't worry, ನಿನ್ನ ಅಜಿತ್ ಜೊತೆ ಮದುವೆ ಮಾಡೋ ಜವಾಬ್ದಾರಿ ನಂದಿದೆ ಅಂತ ಹೇಳ್ತಾಳೆ. ಅಲ್ಲಮ್ಮ, ಭೂಮಿ ಹೋದ್ಲಂದರೆ ಮತ್ತೆ ಇವಂತೆಲ್ಲ ತಂದಿಟ್ಟ ನೀನು ಅಂತ ಕಣ್ಮುಚ್ಚಿಬಿಟ್ಟು ಅಳಗ್ತಾ ಕೂಗಾಡ್ತಾಳೆ ಮನ ನಮ್ಮ ಅಂಜನಾ. ಯಾಕೆ ಕೂಗಾಡ್ತೀಯ, ನಾನು ಅದಕ್ಕೆ ಪ್ಲ್ಯಾನ್ ಮಾಡಿ ಈಕಿನ ಫೇಕ್ ಮನಸ್ವಿನಿನ ಕ್ರಿಯೇಟ್ ಮಾಡಿದೆ, ನೀನು ಏನು ಮಾ ಏನು ಪ್ಲ್ಯಾನಮ್ಮ ನಿಂದು ಅಂದಾಗ, ಇಲ್ಲ ಮದುವೆ ದಿನ ಅವಳ ಜೊತೆ ಇವಾಗ ಭೂಮಿ ಹೋಗಿದ್ದಾಳೆ ಅಂದರೆ ಇವಳ ಜೊತೆ ಎಲ್ಲರೂ ಕೂಡ ಮದುವೆ ಫಿಕ್ಸ್ ಮಾಡ್ತಾರೆ, ಮದುವೆನೂ ನಡೆಯುತ್ತೆ, ಎಲ್ಲ ತಯಾರಿನೂ ಆಗುತ್ತೆ, ಇನ್ನೇನು ವರಪೂಜೆ ಮುಗಿದ್ಮೇಲೆ ತಾಳಿ ಕಟ್ಟಬೇಕು ಅನ್ನೋ ಪ್ರಸಂಗಕ್ಕೆ ನಾವು ಅಲ್ಲೇ ನಾನಿನ್ನೂ ಓದಬೇಕು ಅಂತ ಹೇಳೋ ಹಾಗೆ ಮಾಡ್ತೇನೆ. ಏನಮ್ಮ ಈ ರೀತಿ ಮಾಡಿ ನನ್ನ ನೀನು ಅಜಿತ್ಗೆ ಮದುವೆ ಮಾಡಬೇಕಾ ಅಂತ ಅಂಜನಾ ಹೇಳ್ತಾಳೆ. ಈ ಕಡೆ ನಮ್ಮ ಭೂಮಿಗೆ ಮೆ ಅಜಿತ್ ಯೋಚನೆ ಆಗಿದೆ. ಈ ಕಡೆ ರೂಮಲ್ಲಿ ಏನು ತಮ್ಮ ಎಲ್ಲ ಕಳೆದ ಕ್ಷಣಗಳನ್ನೆಲ್ಲ ಪಾಪ ಭೂಮಿ ನೆನಪು ಮಾಡಿಕೊಡ್ತಾ ಇದ್ದಾಳೆ. ಅವಳಿಗೆ ಬೋ ಅಜಿತ್ನ ಬಿಟ್ಟಿರೋ ಶಕ್ತಿ ಇಲ್ಲ, ಯಾಕಂದರೆ ಅವರಿಬ್ಬರ ನಡುವೆ ಈಗ ಪ್ರೀತಿ ಅರಳ್ತಾ ಇದೆ. ಲಕ್ಷ್ಮಕ್ಕ ಬಂದ್ಬಿಟ್ಟು, ಬಾರಿ ಭೂಮಿ ಊಟ ಮಾಡ್ಬಾ ಅಂದ್ರೆ, ಇಲ್ಲ ಅಕ್ಕ ನಂಗಿನ್ನೂ ಹಸಿವಿಲ್ಲ, ನಾನು ಹೀಕಟ್ಟು ಊಟ ಮಾಡ್ತೇನಕ್ಕ ಅಂತ ಲಕ್ಷ್ಮಕ್ಕಗೆ ಹೇಳಿಬಿಡ್ತಾಳೆ. ಯಾಕೆ ಹೀಗೆ ಯಾಕೆ ಮಾಡ್ತಾ ಇದೆಯಾ ಭೂಮಿ, ನೀನು ಸರಿಯಾಗಿ ಊಟ ಮಾಡ್ಬೇಕು ಭೂಮಿ, ಹಾಂ ಅವರೆಲ್ಲ ದೊಡ್ಡ ಮನೆಯವರು, ಅವರು ಏನು ಮಾಡಿದ್ರು ಕೂಡ ನಡೆಯುತ್ತೆ ಭೂಮಿ ಅಂತ ಲಕ್ಷ್ಮಕ್ಕ ಹೇಳ್ತಾಳೆ. ಈ ಕಡೆ ಅಜಿತ್ ತನ್ನ ರೂಮಲ್ಲಿ ಬರ್ತಾನೆ. ಆದರೆ ರೂಮಲ್ಲಿ ಕೂಡ ಆತನಿಗೆ ಭೂಮಿದೇ ಯೋಚನೆ.
ಆಕೆಯೊಂದಿಗೆ ಕಳೆದ ಕ್ಷಣಗಳೇ ಅವನಿಗೆ ನೆನಪು ಬರ್ತಾ ಇದೆ. ಅವನಿಗೆ ರೂಮಲ್ಲಿ ಒಬ್ಬನೇ ಇರೋಕ್ಕಾಗ್ತಾ ಇಲ್ಲ. ಏನು ಅವಳ ಜೊತೆ ಏನು ಕಳೆದಂಥ ಕ್ಷಣಗಳನ್ನು ಅವನ್ನೆಲ್ಲ ನೆನಪು ಮಾಡ್ಕೊಳ್ತಾ ಇದ್ದಾನೆ. ಆಕೆಯೊಂದಿಗೆ ಮಾಡಿದಂಥ ಕಾಮಿಡಿ, ಜಗಳ, ಈ ಕೋಳಿ ಜಗಳ ಎಲ್ಲವೂ ಕೂಡ ಅವನಿಗೆ ನೆನಪಾಗ್ತಾ ಇದೆ. ಯಾಕಂದ್ರೆ ಭೂಮಿ ಮೇಲೆ ಅವ್ನಿಗೆ love ಆಗಿದೆ. ಅವಳು ಅವಳನ್ನು ಬಿಟ್ಟಿರೋ ಶಕ್ತಿ ಕೂಡ ಅವನಿಗೆ ಇಲ್ಲ. ಹೀಗಾಗಿ ಅವನ್ನೆಲ್ಲ ನೆನಪು ಮಾಡ್ಕೋತಾ ಬೇಜಾರಲ್ಲಿ ಬ ಕಬೋರ್ಡಲ್ಲಿದ್ದಂತಹ ಭೂಮಿಯ ಸೀರೆಯನ್ನು ತೆಗೆದುಕೊಂಡು ಅದನ್ನು ಹಿಡ್ಕೊಂಡು ಆಕೆ ಬಗ್ಗೆನೇ ಯೋಚನೆ ಮಾಡ್ತಾನೆ. ಆಕೆ ಹೇಗಿದ್ದಾಳೋ ಏನೋ ಅಂತ ಆಕೆ ಯೋಚನೆಯಲ್ಲೇ ಇರ್ತಾನೆ. ಈ ಕಡೆ ಸಂಗೀತ ಭೂಮಿಗೆ ಕಾಲ್ ಮಾಡಿಬಿಟ್ಟು, ಹಲೋ ಹೇಗಿದೆಯಾ ಭೂಮಿ, ನಿನಗೆ ನನ್ನ ನೆನಪಾಗಲಿಲ್ವಾ ಹೋಗುವಾಗ ಅಂತಾಳೆ. ಇಲ್ಲ ಅತ್ತೆ, ನಾನು ಹೇಳಿ ಹೋಗಬೇಕಂತೆ, ಹೇಳಿದರೆ ನೀವು ನನ್ನ ಹೋಗಕ್ಕೆ ಬಿಡ್ತಿದ್ದಿಲ್ಲ, ಹೀಗಾಗಿ ನಾನು ಹೇಳಿಲ್ಲ ಅತ್ತೆ. ಇಲ್ಲ ಬಿಡಿ ಅತ್ತೆ ಅಂತ ಎಷ್ಟು ಹೇಳಿದರೂ ಕೂಡ ಸಂಗೀತ, ನೀನು ನಿನ್ನನ್ನು ನಾನು ಮಗಳು ಅಂದ್ಕೊಂಡಿದ್ದೆ ನಾನು, ಹಾಂ ನೀನು ನನ್ನ ಮಗಳು, ಆದರೆ ನನ್ನ ಹೊಟ್ಟೆಲಿ ಹುಟ್ಟಿಲ್ಲಲ್ಲಮ್ಮ, ಅದಕ್ಕೆ ನೀನು ಹಂಗೆ ಹೇಳೋಗಿಲ್ಲ ನೀನು ಭೂಮಿ ಅಂತ ಭೂಮಿ ಮೇಲೆ ರೇಗ್ತಾಳೆ. ಆದ್ರೆ ಸಂಗೀ ನಮ್ಮ ಭೂಮಿ, ನಾನು ಕಲ್ಲನ್ನು ಹೊತ್ಕೊಂಡು ನಿಂದಿರ್ಬೋದು ಅತ್ತೆ, ಆದರೆ ಕಳಂಕವನ್ನು ಹೊತ್ತು ನಿಂದ್ರಕ್ಕಾಗಂಗಿಲ್ಲ. ಆದರೆ ಈ ಕಳಂಕವನ್ನು ನಿಮ್ಮ ಮಗ ನನ್ನಿಂದ ದೂರ ಮಾಡೇ ಮಾಡ್ತಾನೆ, ನಾನು ಬರ್ತೀನಿ ಅಂತ ಹೇಳ್ತಾರೆ. ಹೌದು, ನನ್ನ ಮಗ ಅದನ್ನು ಸಾಬೀತು ಮಾಡೇ ಮಾಡ್ತಾನೆ. ನೀನು ಸಾಬೀತು ಮಾಡದೇ ಇದ್ದರೂ ನೀನು ನನ್ನ ಮನೆಯಲ್ಲಿ ನಾನು ಉಳಿಸ್ಕೋತಿದ್ದೆ ಭೂಮಿ ಅಂದಾಗ, ಭೂಮಿ ಇಲ್ಲ ಅತ್ತೆ, ನೀವು ಆ ರೀತಿ ಉಳಿಸ್ಕೊಳ್ಳೋದು ಬೇಡ, ನಾನು ಕಳಂಕ ಮುಕ್ತವಾಗಿಯೇ ನಿಮ್ಮ ಮನೇಲಿ ಇರಬೇಕು ಅಂತಳ. ಆಯಿತು ಭೂಮಿ, ನನ್ನ ಮಗ ಹಿಡಿದ ಕೆಲಸ ಬಿಡೋನಲ್ಲ, ಈ ಒಂದು ಕಳಂಕವನ್ನು ನಿನ್ನಿಂದ ದೂರ ಮಾಡ್ತಾನೆ, ಆವಾಗಾದರೂ ನೀನು ನನ್ನ ಮನೇಲಿ ಬಂದಿರ್ಬೋದಮ್ಮ ಅಂತ ಸಂಗೀತ ಹೇಳ್ತಾರೆ. ಆವಾಗ ಆಯಿತು ಅತ್ತೆ, ನೀವು ಇದನ್ನು ಮಾಡಬೇಡಿ, ನಾನೆಲ್ಲ ಇಲ್ಲಿ ಆರಾಮಿದ್ದೀನಿ, ನನಗೆ ನಾವು ಅಭಿಜಿತ್ ಅವ್ರ ಬಗ್ಗೆ ನಂಬಿಕೆ ಇದೆ ಅಂತ ಹೇಳ್ತಾಳೆ ಭೂಮಿ. ಈ ಕಡೆ ಸಂಗೀತ, ಹೇಗಿದೆಯಮ್ಮ, ಊಟ ಮಾಡಿದೆ ತಾನೇ ಅಂದಾಗ, ಆಯಿತು ಅತ್ತೆ, ಇವಾಗಲೇ ಊಟ ಮಾಡ್ಕೊಂಡು ಕೈ ತೊಳ್ಕೊಂಡು ಬಂದೆ ಅತ್ತೆ ನಾನು ಅಂತ ಪಾಪ ಸುಳ್ಳು ಹೇಳ್ತಾಳೆ ಆಕೆ ಸಂಗೀತ. ಈ ಕಡೆ ನಮ್ಮ ಶ್ರವಣ್, ಬಾ ಅಕ್ಕ, ನನ್ನ ಮಗಳ ರೂಮನ್ನು ನೀಟ್ ಮಾಡೋಣ ಅಂತ ಮಗಳ ರೂಮನ್ನು ಡೆಕೋರೇಟ್ ಮಾಡೋಕ್ಕೆ ಸಂಗೀತನ ಕರ್ಕೊಂಡು ಬರ್ತಾನೆ. ಅಕ್ಕ, ನನ್ನ ಮಗಳು ಪಾಪ ಈ ಅನಾಥಾಲಯದಲ್ಲಿ ಎಷ್ಟೆಲ್ಲ ಕಷ್ಟಪಟ್ಟು ಬೆಳೆದಿದ್ದಾಳೆ, ಅವಳು ಇನ್ನು ಈ ರೂಮಲ್ಲಿ ರಾಣಿ ಹಂಗಿರ್ಲಕ್ಕ, ಹೇಗಿದೆ ಅಕ್ಕ ಎಲ್ಲ ಡೆಕೋರೇಷನ್ ಅಂತ ಶ್ರವಣ್ ಅಕ್ಕನಿಗೆ ತೋರ್ಸೋಣ. ಶ್ರವಣ, ಎಲ್ಲ ಚೆನ್ನಾಗಿದೆ ಕಣೋ, ಇಷ್ಟು ದಿನ ಹೋಗ್ಲೋ, ಇನ್ಮೇಲಾದರೂ ನಿನ್ನ ಮಗಳು ಚೆನ್ನಾಗಿ ರಾಣಿ ಹಾಗೆ ಇರ್ತಾಳೆ, ನೀ ಅದ್ರ ಬಗ್ಗೆ ಚಿಂತೆ ಮಾಡಬೇಡ. ಆಯಿತು ಅಕ್ಕ, ನನ್ನ ಮಗು ಇಲ್ಲಿ ಆರಾಮಾಗಿರ್ಬೋದು ಅಂದಾಗ, ಮಗು ಅಲ್ಲ ಕಣೋ, ದೊಡ್ಡವಳಾಗಿದ್ದಾಳೆ ನಿನ್ನ ಮಗಳು ಅಂತ ಸಂಗೀತ ಶ್ರವಣ್ಗೆ ಹೇಳ್ತಾಳೆ. ಶ್ರವಣ್ ತುಂಬ ಎಮೋಷನ್ ಆಗಿ, ಅಕ್ಕ ಇನ್ಮೇಲೆ ನನ್ನ ಮಗಳಿಗೆ ಯಾವುದೇ ಪ್ರಾಬ್ಲಮ್ ಬರ್ದಾಗೆ ನಾನು ನೋಡ್ಕೋತೀನಿ ಅಕ್ಕ, ತುಂಬ ಚೆನ್ನಾಗಿ ನೋಡ್ಕೋತೀನಿ ಆಕಿನ ಅಂತ ಹೇಳ್ತಾನೆ. ಆಯಿತು ಕಣೋ, ನೀನು ನೋಡ್ಕೊಳ್ಳಿ ಅಂತ, ಅದ್ರ ಬಗ್ಗೆ ವರಿ ಮಾಡಬೇಡ, ಆಯಿತು ಬಾ ಅಂತ ಹೊರಗಡೆ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಅವರಿಬ್ಬರು ಮಾತಾಡೋದನ್ನು ನೋಡ್ತಾ ಇದ್ದಂಥ ಮನಸ್ವಿನಿ, ಏನು ಇವರು ಪೊಲೀಸ್ ಅಂತೆ ಪೊಲೀಸರ ಇವರು, ಎಷ್ಟೊಂದು ಎಮೋಷನ್ ಇದ್ದಾರೆ ಇವರು ಅಂತ ಅಜಿತ್ನ ಕೂಡ ನೆನಪು ಮಾಡ್ಕೋತಾಳೆ. ಅಜಿತ್ನ ನೆನಪು ಮಾಡಿಕೊಂಡು, ಇಂಥ ಹ್ಯಾಂಡ್ಸಮ್ ಹೀರೋನ ಬಿಡೋಕ್ಕಾಗುತ್ತಾ, ಮದುವೆ ಆಗಬೇಕಂತೆ ಆಸ್ತಿ ಬರೆಸ್ಕೊಂಡು ಅಜಿತ್ನ ಮತ್ತು ಆಸ್ತಿನ ಇವ್ರು ಬಿಟ್ಟು ಹೋಗಬೇಕಾ, ನಾನು ಒಂದು ಟೈಮ್ ನೋಡಿ ಈ ದೇವಿಯನಿಗೆ ಚಳ್ಳೆ ಹಣ್ಣು ತಿನ್ನಿಸ್ತೀನಿ ಅಂತ ಅಶ್ವಿನಿ ಅನ್ಕೋತಾಳ. ಈ ಕಡೆ ಅಜಿತ್ ಇನ್ನೇನು ಮಲಗಬೇಕಂತ ರೂಮಿನ ಲೈಟ್ ತೆಗೆದ್ಬಿಟ್ಟು ಬಂದು ಮಲಗ್ತಾನೆ. ಆದರೆ ಅವನಿಗೆ ನಿದ್ದೆನ ಹತ್ತಲ್ಲ, ಬರೀ ಭೂಮಿ ಕಡೆ ಯೋಚನೆನೇ ಆಗಿಬಿಟ್ಟಿರುತ್ತೆ. ಭೂಮಿಗೂ ಕೂಡ ನಿದ್ದೆನೇ ಹತ್ತಾ ಇಲ್ಲ. ಏನು ಮಾಡ್ತಾ ಇದ್ದಾರೆ ಸಾಹೇಬರು ಅಂತ ಆ ಕಡೆ ಅಜಿತ್ ಅವ್ರ ಬಗ್ಗೆನೇ ಆಕೆನೂ ಕೂಡ ಯೋಚನೆ ಮಾಡ್ತಾ ಕುಂತಿರ್ತಾಳೆ. ಎದ್ಬಿಟ್ಟು ಅಯ್ಯೋ ಲೈಟ್ ಆರಿಸಿಲ್ಲ ಅಂತ ಎದ್ಬಿಡ್ತಾಳೆ. ಯಾಕೆ ಹಾಗ್ಯಾಕಂದು ಅಂತ ಲಕ್ಷ್ಮ ಕೇಳಿದಾಗ, ಅಕ್ಕ ನಾನು ಸಾಹೇಬರು ದಿನಾಲೂ ಲೈಟ್ ಆರಿಸೋ ಸಂಬಂಧ ಜಗಾಡ್ತಿದ್ವಕ್ಕ, ನಾನು ಲೈಟ್ ಇರಲಿ ಅಂತಿದ್ದೆ, ಅವ್ರು ಆಫ್ ಮಾಡಲಿ ಅಂತಿದ್ರು ಅಂದಾಗ, ಹೌದಾ ಭೂಮಿ ಏನು ಮತ್ತೇನು ಹೇಳು ಅಂದಾಗ, ಏ ಇಲ್ಲ ಏನಿಲ್ಲಕ್ಕ ಏನಿಲ್ಲಕ್ಕ ಅಂತ ನಮ್ಮ ಭೂಮಿ ಮಲಗ ಬಿಡ್ತಾಳೆ. ಈ ಕಡೆ ಅಜಿತ್ ಅವರು ಕೂಡ ಭೂಮಿ ಯೋಚನೆ ಮಾಡ್ತಾ ಅವರು ಕೂಡ ಮಲಗ್ತಾರೆ. ಮರುದಿನ ಬೆಳಗ್ಗೆ ಎದ್ದ ತಕ್ಷಣ ಭೂಮಿ ಮನೆಗೆ ಓಡಿ ಬಂದು ಆಕೆನ ಗಟ್ಟಿಯಾಗಿ ತಬ್ಕೊಂಡು ತುಂಬ ಮನಸ್ಸಿಗೆ ಇದನ್ನು ಮಾಡ್ಕೋತಾರೆ. ಯಾಕೆ ಸಾಹೇಬ್ರೆ ಯಾಕೆ ಹೀಗ್ಯಾಕೆ ನನ್ನ ಗಟ್ಟಿಯಾಗಿ ತಬ್ಕೊಂಡು ಯಾಕೆ ಇದನ್ನು ಮಾಡ್ತಾಯಿದ್ರೆ, ಕೆಟ್ಟ ಕನಸು ಏನಾದರೂ ಬಿದ್ದಿತ್ತಾ ಅಂದಾಗ, ಹೌದು ಭೂಮಿ ನನಗೆ ಕೆಟ್ಟ ಕನಸು ಬಿದ್ದಿತ್ತು, ಅದಕ್ಕೋಸ್ಕರ ಓಡಿ ಬಂದುಬಿಟ್ಟೆ, ನಂಗೆ ಮನಗಕ್ಕಾಗಲಿಲ್ಲ ಭೂಮಿ ಅಂತ ಅಜಿತ್ ಹೇಳ್ತಾನೆ. ಆಯಿತು ಸಾಹೇಬ್ರೆ ಬನ್ನಿ ಕೂಡಿ ಅಂದಾಗ, ಇಲ್ಲ ನೀವು ಮಲ್ಕೊಳ್ಳಿ, ನಾನು ಹೊರಗಡೆ ಇರ್ತೀನಿ, ನಿಮಗೆ ಭೂಮಿ ನಿನಗೆ ಕಾವಲಾಗಿ ನಾನು ಹೊರಗಡೆ ಕಾಯ್ತೀನಿ ಅಂತ ಹೇಳ್ತಾಳೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾವು ನಾಳೆ ಸಂಚಿಕೆಯಲ್ಲೇ ನೋಡೋಣ. ಎಲ್ಲರಿಗೂ ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.